ಅಂಕೋಲದ ಶಿರೂರಿನಲ್ಲಿ ಮತ್ತೊಬ್ಬರ ಕೈಮೂಳೆ ಪತ್ತೆಯಾಗಿದೆ ಎನ್ನುವಂತ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಭೂಕುಸಿತ ಪ್ರದೇಶದಲ್ಲಿ ಮುಂದುವರಿದ ಕಾರ್ಯಾಚರಣೆ ಇದು. ಗಂಗಾವಳಿ ನದಿಯಲ್ಲಿ ಮುಂದುವರಿದ ಶೋಧ ಕಾರ್ಯ ಕೂಡ. ಹೆದ್ದಾರಿ ಬದಿ ಟೀ ಅಂಗಡಿ ಕೆಲಸಗಾರ ಜಗನ್ನಾಥ್ ನಾಯ್ಕ, ಗಂಗೆಕೊಳ್ಳದ ಲೋಕೇಶ್ ನಾಯ್ಕಗೆ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕೈಮೂಳೆ ಪತ್ತೆಯಾಗಿದೆ. ಹಾಗಾದ್ರೆ ಈ ಕೈಮೂಳೆ ಯಾರದ್ದು ಎನ್ನುವಂಥದ್ದು ಕೂಡ ಈಗ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಅಂಕೋಲದ ಅಪ್ಡೇಟ್ಸ್ ಇದು. ಶಿರೂರಿನಲ್ಲಿ ಮತ್ತೊಬ್ಬರ ಕೈಮೂಳೆ ಪತ್ತೆಯಾಗಿದೆ ಎನ್ನುವಂತ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಭೂಕುಸಿತ ಪ್ರದೇಶದಲ್ಲಿ ನಿರಂತರವಾದಂತಹ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಈ ಸಂದರ್ಭದಲ್ಲಿ ಒಂದು ಕೈಮೂಳೆ ಸಿಕ್ಕಿತು ಎನ್ನುವಂಥದ್ದು ಕೂಡ ಇಲ್ಲಿ ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಅದನ್ನು ಕೂಡ ನೀವು ಗಮನಿಸ್ತಾ ಇರಬಹುದು, ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಕೈಮೂಳೆ ಯಾರದ್ದಿರಬಹುದು? ಮೃತದೇಹದ ಕೈ ಭಾಗದ ಮೂಳೆ ಪತ್ತೆ ಮಾಡಿದೆ ಶೋಧ ತಂಡ. ಕಳೆದ ಕೆಲ ದಿನಗಳಿಂದ ಡ್ರೇಜಿಂಗ್ ಯಂತ್ರದ ಮೂಲಕ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ.
हाथ करेगा वो।
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶೇಷಗಿರಿ ಮುಂಡಳ್ಳಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶೇಷಗಿರಿ, ಈಗ ಸದ್ಯ ಕೈಮೂಳೆ ಸಿಗಿದೆ, ಜೊತೆಗೆ ಶೋಧ ಕಾರ್ಯ ಯಾವ ರೀತಿಯಾಗಿ ನಡೆಸಲಾಗ್ತಾ ಇದೆ, ಜೊತೆ ಅದು ಯಾರ್ದಂತ ಗೊತ್ತಾಯ್ತಾ?
ಹೌದು ನಿಕೇಶ್, ಉತ್ತರ ಕನ್ನಡ ಜಿಲ್ಲೆಯ Ankola ತಾಲೂಕಿನ ಶಿರೂರಿನ ಗುಡ್ಡ ಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಶೋಧ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇರುವಂತದ್ದು. ಕಳೆದ ಹಲವು ದಿನಗಳಿಂದ ಡ್ರೆಜ್ಜಿಂಗ್ ಯಂತ್ರಗಳ ಮೂಲಕ ಗಂಗಾವಳಿ ನದಿಯಲ್ಲಿ ಶೋಧವನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈ ಹಿಂದೆ ಕೂಡ ಅಂದ್ರೆ ಮೂವರ, ಅಂದ್ರೆ ಕೇರಳದ ಅರ್ಜುನ್, ಶಿರೂರಿನ ಜಗನ್ನಾಥ್ ಮತ್ತು ಗಂಗೆಕೊಡದ ಲೋಕೇಶ್ ಅವರ ಮೃತದೇಹಕ್ಕಾಗಿ ಹುಡುಕಾಟ ನಡೆಸಲಾಗಿತ್ತು. ಆ ಸಂದರ್ಭದಲ್ಲಿ 4-5 ದಿನಗಳ ಹಿಂದಷ್ಟೇ ಕೇರಳದ ಅರ್ಜುನ್ ಇರುವಂತಹ ಟ್ರಕ್ ಮತ್ತು ಅರ್ಜುನ್ನ ಮೃತದೇಹ ಟ್ರಕ್ನಲ್ಲೇ ಪತ್ತೆಯಾಗಿತ್ತು. ಜನ ಕೂಡ ಅಂದ್ರೆ ಕೇರಳದವರ ಕುಟುಂಬದವರು ಕೂಡ ನಿಟ್ಟುಸಿರು ಬಿಟ್ಟಿದ್ದು. ಇದರ ಬೆನ್ನಲ್ಲೇ ಮತ್ತೆ ಕಾರ್ಯಾಚರಣೆ ಮುಂದುವರೆದ್ರಿಂದ ಇವತ್ತು ಅಂದ್ರೆ ಈಗಷ್ಟೇ ವ್ಯಕ್ತಿಯೋರ್ವರ ಕೈ ಮೂಳೆ ಪತ್ತೆಯಾಗಿದೆ. ಇದು ನಾಪತ್ತೆಯಾಗಿರುವಂತ ಜಗನ್ನಾಥ್ ನಾಯ್ಕ ಅಥವಾ ಲೋಕೇಶ್ ನಾಯ್ಕ ಅವರ ಕೈ ಮೂಳೆ ಆಗಿರಬಹುದು ಎಂಬ ಸಂಶಯ ಕೂಡ ವ್ಯಕ್ತವಾಗ್ತದೆ. ಯಾವುದಕ್ಕೂ ಸಂಬಂಧಪಟ್ಟ ಪೊಲೀಸರು ಈ ಮೂಳೆಯನ್ನ DNA ಪರೀಕ್ಷೆಗೆ ಒಳಪಡಿಸಿದ ಬಳಿಕ ಅದು ಖಚಿತವಾಗಿ ಜಗನ್ನಾಥ್ ನಾಯ್ಕರ್ದ ಅಥವಾ ಲೋಕೇಶ್ ಅವರದ್ದ ಎಂಬುದರ ಬಗ್ಗೆ ಖಚಿತಪಡಿಸಿಕೊಳ್ಬೇಕಾಗಿದೆ. ಒಟ್ಟಿನಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಿದೆ. ಅಭಿಷೇನಿಯ ಓಷನ್ ಸರ್ವಿಸ್ನವರು ಕೂಡ ಡ್ರೆಜ್ಜಿಂಗ್ ಯಂತ್ರಗಳ ಮೂಲಕ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಗಂಗಾವಳಿ ನದಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಬಂಡೆಗಳು ಕೂಡ ಬಿದ್ದಿದೆ, ಸಾಕಷ್ಟು ಆಲದ ಮರಗಳು ಬಿದ್ದಿರುವಂತದ್ದು. ಇವೆಲ್ಲವುಗಳ ಮಧ್ಯೆ ನಾಪತ್ತೆಯಾಗಿರುವಂತಹ ಇಬ್ಬರ ಮೃತದೇಹಕ್ಕಾಗಿ ಶೋಧ ಕೂಡ ಮುಂದುವರೆದಿದೆ. ಇದರ ಬೆಳವಣಿಗೆಯಾಗಿ ಇವತ್ತು ಕೈಮೂಳೆ ಸಿಕ್ಕಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾಳೆ ನಾಡಿದ್ದು ಮತ್ತೆ ಯಾವ ರೀತಿಯಾಗಿ ವಸ್ತುಗಳು ಸಿಗುತ್ತೆ, ಮೃತದೇಹಗಳ ಭಾಗಗಳು ಸಿಗುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ Nikesh.
Okay, thank you Sheshagiri ನಿಮ್ಮೆಲ್ಲ ಮಾಹಿತಿಗೆ.
हाथ करेगा वो। ತದಡಿಯಿಂದ ಯಾರೋ ಒಬ್ಬರು ಫೋನ್ ಮಾಡಿ ಅವನಿಗೂ ಧಮಕಿ ಕೊಟ್ಟಿದ್ದಾರೆ. ನಾವು ಈಗ ಏನು ಉತ್ತರ ಕೊಡೋದಿಲ್ಲ. ಅದು ಇದೊಂದು ಆಗಲಿ, ಆ ತದಡಿ ಯಾರು ಹುಡುಗ ಇದ್ದಾನಲ್ಲ ಅವನನ್ನು ಕರೆಸಿ ನಾವು ವಿಚಾರಿಸ್ತೇನೆ.
ಮತ್ತು ನಮ್ಮ ಬಗ್ಗೆ ಕೆಲವರು ಹೇಳಿದ್ದಾರೆ, ಬೇರೆಯವರು, ನಾವೊಂದು ಒಳ್ಳೆಯ ಜನ ಅಂತ, ಒಳ್ಳೆ ಡೇರಿಂಗ್ ಬಾದ್ ಅಂತ ತಿಳ್ಕೊಂಡಿದ್ವಿ, ಅವರು ಹೇಳಿದ್ದಾರೆ. ಏನು, ನಾವು 1 ಕೋಟಿ 90 ಲಕ್ಷ ತಿನ್ನುವಂಥ ಒಂದು, ನಾನು ಇವತ್ತು ಹೇಳ್ತೇನೆ, ನಾನು ಮೊನ್ನೆ ಹೋದಾಗ ಅವಳ ತಾಯಿಯ ಕಣ್ಣೀರನ್ನು ನೋಡಿ 1 ಲಕ್ಷ ನನ್ನ ಸ್ವತಃ ಕೈಯಿಂದ ಕೊಟ್ಟು ಬಂದಿದ್ದೇನೆ.
ಮಾನ್ಯ ಶಾಸಕರಾದ ಇವರು ಸತೀಶ್ ಸೈಲ್ ಅವರು ನಮಗೆ ಭರವಸೆ ನೀಡಿದರು. ನಮ್ಮ ಅರ್ಜುನ್ ಅವರು ಬ್ರದರ್ ದೇಹ ಸಿಗ್ದಂಗೆ ನಮ್ಮದು ತಂದೆಯವ್ರದ್ದು ಏನಾದರೂ ಕುರು ಹುಡುಕ್ ಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮಗೆ ಇವತ್ತು ಅವ್ರು ನಮ್ಮ ಜೊತೆನೇ ಇದ್ದಾರೆ ಕಾರ್ಯಾಚರಣೆಯಲ್ಲಿ. ಅದೇ ರೀತಿ ಈಗ ಒಂದು ಕೈಯಿಂದ ಮೂಳೆ ಸಿಕ್ಕಿದೆ, ಅದನ್ನು DNA ಪರೀಕ್ಷೆಗೆ ಕಳಿಸ್ತಾ ಇದ್ದಾರೆ. ಅದು ನಮ್ಮ ತಂದೆಯವ್ರದ್ದೇ ಆಗಿರಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ. ಹೌದು ಸರ್, ತುಂಬ ಭರವಸೆ ಇತ್ತು. ಯಾಕಂದರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಶಾಸಕರು ನಮಗೆ ಈ ಕಾರ್ಯಾಚರಣೆ ಸ್ಟಾರ್ಟ್ ಆದಾಗಿನಿಂದ ಭರವಸೆ ಕೊಟ್ಟಿದ್ರು, ಏನಾದರೂ ಹುಡುಕ್ ಕೊಡ್ತೀವಿ ನಾವು ಅಂತ. ಅದೇ ರೀತಿ ಈಗಲೂ ನಮ್ಮ ಜೊತೆನೇ ಇಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಭರವಸೆ ಇದೆ, ಅದೇ ನಮ್ಮ ತಂದೆಯವ್ರದ್ದೇ ಆಗಿರ್ಬೋದು ಅಂತ ಸರ್. ಹೌದು, ನಾವು 3 ದಿನದಿಂದ ಬೆಳಿಗ್ಗೆಯಿಂದ ಸಂಜೆ ತನಕ ಇಲ್ಲೇ ಇರ್ತೇವೆ ಸರ್, ಬಾರ್ಜ್ ಮೇಲೆ ಇದ್ದೀವಿ ಸರ್. 3 ದಿನದಿಂದ ಶಾಸಕರು ನಮ್ಮ ಜೊತೆನೇ ಇದ್ದಾರೆ, ಇಲ್ಲಿ ಕಾರ್ಯಾಚರಣೆಯಲ್ಲಿ ನಮ್ಮ ಜೊತೆನೇ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಏನೇ ಸಿಕ್ಕಿದ್ರು ಅದನ್ನು ಪರಿಶೀಲನೆ ಮಾಡಿಕೊಂಡೇ ನೋಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಈಗ ದೇವರ ಇದರಿಂದ ಒಂದು ಮೂಳೆ ಸಿಕ್ಕಿದೆ ಕೈಯಿಂದು, ಅದು ಈಗ DNA ಪರೀಕ್ಷೆ ಕಳಿಸ್ತಾರಂತೆ. ಅದು ಏನಾಗ್ತದೆ ಅಂತ ಮುಂದೆ ನೋಡ್ಬೇಕು ಸರ್. ಮಾನ್ಯ ಶಾಸಕರ.
ಅಂಕೋಲದ ಶಿರೂರಿನಲ್ಲಿ ಮತ್ತೊಬ್ಬರ ಕೈಮೂಳೆ ಪತ್ತೆಯಾಗಿದೆ ಎನ್ನುವಂತ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಭೂಕುಸಿತ ಪ್ರದೇಶದಲ್ಲಿ ಮುಂದುವರಿದ ಕಾರ್ಯಾಚರಣೆ ಇದು. ಗಂಗಾವಳಿ ನದಿಯಲ್ಲಿ ಮುಂದುವರಿದ ಶೋಧ ಕಾರ್ಯ ಕೂಡ. ಹೆದ್ದಾರಿ ಬದಿ ಟೀ ಅಂಗಡಿ ಕೆಲಸಗಾರ ಜಗನ್ನಾಥ್ ನಾಯ್ಕ, ಗಂಗೆಕೊಳ್ಳದ ಲೋಕೇಶ್ ನಾಯ್ಕಗೆ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕೈಮೂಳೆ ಪತ್ತೆಯಾಗಿದೆ. ಹಾಗಾದ್ರೆ ಈ ಕೈಮೂಳೆ ಯಾರದ್ದು ಎನ್ನುವಂಥದ್ದು ಕೂಡ ಈಗ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಅಂಕೋಲದ ಅಪ್ಡೇಟ್ಸ್ ಇದು. ಶಿರೂರಿನಲ್ಲಿ ಮತ್ತೊಬ್ಬರ ಕೈಮೂಳೆ ಪತ್ತೆಯಾಗಿದೆ ಎನ್ನುವಂತ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. ಭೂಕುಸಿತ ಪ್ರದೇಶದಲ್ಲಿ ನಿರಂತರವಾದಂತಹ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಈ ಸಂದರ್ಭದಲ್ಲಿ ಒಂದು ಕೈಮೂಳೆ ಸಿಕ್ಕಿತು ಎನ್ನುವಂಥದ್ದು ಕೂಡ ಇಲ್ಲಿ ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಅದನ್ನು ಕೂಡ ನೀವು ಗಮನಿಸ್ತಾ ಇರಬಹುದು, ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಕೈಮೂಳೆ ಯಾರದ್ದಿರಬಹುದು? ಮೃತದೇಹದ ಕೈ ಭಾಗದ ಮೂಳೆ ಪತ್ತೆ ಮಾಡಿದೆ ಶೋಧ ತಂಡ. ಕಳೆದ ಕೆಲ ದಿನಗಳಿಂದ ಡ್ರೇಜಿಂಗ್ ಯಂತ್ರದ ಮೂಲಕ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ.
ಹಾತ್ ಕರೇಗಾ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶೇಷಗಿರಿ ಮುಂಡಳ್ಳಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶೇಷಗಿರಿ, ಈಗ ಸದ್ಯ ಕೈಮೂಳೆ ಸಿಗಿದೆ, ಜೊತೆಗೆ ಶೋಧ ಕಾರ್ಯ ಯಾವ ರೀತಿಯಾಗಿ ನಡೆಸಲಾಗ್ತಾ ಇದೆ, ಜೊತೆ ಅದು ಯಾರ್ದಂತ ಗೊತ್ತಾಯ್ತಾ?
ಹೌದು ನಿಕೇಶ್, ಉತ್ತರ ಕನ್ನಡ ಜಿಲ್ಲೆಯ Ankola ತಾಲೂಕಿನ ಶಿರೂರಿನ ಗುಡ್ಡ ಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಶೋಧ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇರುವಂತದ್ದು. ಕಳೆದ ಹಲವು ದಿನಗಳಿಂದ ಡ್ರೆಜ್ಜಿಂಗ್ ಯಂತ್ರಗಳ ಮೂಲಕ ಗಂಗಾವಳಿ ನದಿಯಲ್ಲಿ ಶೋಧವನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈ ಹಿಂದೆ ಕೂಡ ಅಂದ್ರೆ ಮೂವರ, ಅಂದ್ರೆ ಕೇರಳದ ಅರ್ಜುನ್, ಶಿರೂರಿನ ಜಗನ್ನಾಥ್ ಮತ್ತು ಗಂಗೆಕೊಡದ ಲೋಕೇಶ್ ಅವರ ಮೃತದೇಹಕ್ಕಾಗಿ ಹುಡುಕಾಟ ನಡೆಸಲಾಗಿತ್ತು. ಆ ಸಂದರ್ಭದಲ್ಲಿ 4-5 ದಿನಗಳ ಹಿಂದಷ್ಟೇ ಕೇರಳದ ಅರ್ಜುನ್ ಇರುವಂತಹ ಟ್ರಕ್ ಮತ್ತು ಅರ್ಜುನ್ನ ಮೃತದೇಹ ಟ್ರಕ್ನಲ್ಲೇ ಪತ್ತೆಯಾಗಿತ್ತು. ಜನ ಕೂಡ ಅಂದ್ರೆ ಕೇರಳದವರ ಕುಟುಂಬದವರು ಕೂಡ ನಿಟ್ಟುಸಿರು ಬಿಟ್ಟಿದ್ದು. ಇದರ ಬೆನ್ನಲ್ಲೇ ಮತ್ತೆ ಕಾರ್ಯಾಚರಣೆ ಮುಂದುವರೆದ್ರಿಂದ ಇವತ್ತು ಅಂದ್ರೆ ಈಗಷ್ಟೇ ವ್ಯಕ್ತಿಯೋರ್ವರ ಕೈ ಮೂಳೆ ಪತ್ತೆಯಾಗಿದೆ. ಇದು ನಾಪತ್ತೆಯಾಗಿರುವಂತಹ ಜಗನ್ನಾಥ್ ನಾಯ್ಕ ಅಥವಾ ಲೋಕೇಶ್ ನಾಯ್ಕ ಅವರ ಕೈ ಮೂಳೆ ಆಗಿರಬಹುದು ಎಂಬ ಸಂಶಯ ಕೂಡ ವ್ಯಕ್ತವಾಗ್ತದೆ. ಯಾವುದಕ್ಕೂ ಸಂಬಂಧಪಟ್ಟ ಪೊಲೀಸರು ಈ ಮೂಳೆಯನ್ನ DNA ಪರೀಕ್ಷೆಗೆ ಒಳಪಡಿಸಿದ ಬಳಿಕ ಅದು ಖಚಿತವಾಗಿ ಜಗನ್ನಾಥ್ ನಾಯ್ಕರ್ದ ಅಥವಾ ಲೋಕೇಶ್ ಅವರದ ಎಂಬುದರ ಬಗ್ಗೆ ಖಚಿತಪಡಿಸಿಕೊಳ್ಬೇಕಾಗಿದೆ. ಒಟ್ಟಿನಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ನಡೀತಿದೆ. ಅಭಿಷೇಣಿಯ ಓಷನ್ ಸರ್ವಿಸ್ನವರು ಕೂಡ ಡ್ರೆಜ್ಜಿಂಗ್ ಯಂತ್ರಗಳ ಮೂಲಕ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಗಂಗಾವಳಿ ನದಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಬಂಡೆಗಳು ಕೂಡ ಬಿದ್ದಿದೆ, ಸಾಕಷ್ಟು ಆಲದ ಮರಗಳು ಬಿದ್ದಿರುವಂತದ್ದು. ಇವೆಲ್ಲವುಗಳ ಮಧ್ಯೆ ನಾಪತ್ತೆಯಾಗಿರುವಂತಹ ಇಬ್ಬರ ಮೃತದೇಹಕ್ಕಾಗಿ ಶೋಧ ಕೂಡ ಮುಂದುವರೆದಿದೆ. ಇದರ ಬೆಳವಣಿಗೆಯಾಗಿ ಇವತ್ತು ಕೈಮೂಳೆ ಸಿಕ್ಕಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾಳೆ ನಾಡಿದ್ದು ಮತ್ತೆ ಯಾವ ರೀತಿಯಾಗಿ ವಸ್ತುಗಳು ಸಿಗುತ್ತೆ, ಮೃತದೇಹಗಳ ಭಾಗಗಳು ಸಿಗುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ Nikesh.
Okay, thank you Sheshagiri ನಿಮ್ಮೆಲ್ಲ ಮಾಹಿತಿಗೆ.
ತದಡಿಯಿಂದ ಯಾರೋ ಒಬ್ಬರು ಫೋನ್ ಮಾಡಿ ಅವನಿಗೂ ಧಮಕಿ ಕೊಟ್ಟಿದ್ದಾರೆ. ನಾವು ಈಗ ಏನು ಉತ್ತರ ಕೊಡೋದಿಲ್ಲ, ಅದು ಇದೊಂದು ಆಗಲಿ. ಆ ತದಡಿ ಯಾರು ಹುಡುಗ ಇದ್ದಾನಲ್ಲ ಅವನನ್ನು ಕರೆಸಿ ನಾವು ವಿಚಾರಿಸ್ತೇನೆ. ಮತ್ತು ನಮ್ಮ ಬಗ್ಗೆ ಕೆಲವರು ಹೇಳಿದ್ದಾರೆ, ಬೇರೆಯವರು, ನಾವೊಂದು ಒಳ್ಳೆಯ ಜನ ಅಂತ ಒಳ್ಳೆ ಡೇರಿಂಗ್ ಬಾದ್ ಅಂತ ತಿಳ್ಕೊಂಡಿದ್ವಿ, ಅವರು ಹೇಳಿದ್ದಾರೆ ಏನು ನಾವು 1 ಕೋಟಿ 90 ಲಕ್ಷ ತಿನ್ನುವಂಥ ಒಂದು. ನಾನು ಇವತ್ತು ಹೇಳ್ತೇನೆ, ನಾನು ಮೊನ್ನೆ ಹೋದಾಗ ಅವಳ ತಾಯಿಯ ಕಣ್ಣೀರನ್ನು ನೋಡಿ 1 ಲಕ್ಷ ನನ್ನ ಸ್ವತಃ ಕೈಯಿಂದ ಕೊಟ್ಟು ಬಂದಿದ್ದೇನೆ.
ಮಾನ್ಯ ಶಾಸಕರಾದ ಇವರು ಸತೀಶ್ ಸೈಲ್ ಅವರು ನಮಗೆ ಭರವಸೆ ನೀಡಿದರು. ನಮ್ಮ ಅರ್ಜುನ್ ಅವರು ಬ್ರದರ್ ದೇಹ ಸಿಗ್ದಂಗೆ ನಮ್ಮದು ತಂದೆಯವ್ರದ್ದು ಏನಾದರೂ ಕುರು ಹುಡುಕ್ ಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮಗೆ ಇವತ್ತು ಅವ್ರು ನಮ್ಮ ಜೊತೆನೇ ಇದ್ದಾರೆ ಕಾರ್ಯಾಚರಣೆಯಲ್ಲಿ. ಅದೇ ರೀತಿ ಈಗ ಒಂದು ಕೈಯಿಂದ ಮೂಳೆ ಸಿಕ್ಕಿದೆ, ಅದನ್ನು DNA ಪರೀಕ್ಷೆಗೆ ಕಳಿಸ್ತಾ ಇದ್ದಾರೆ. ಅದು ನಮ್ಮ ತಂದೆಯವ್ರದ್ದೇ ಆಗಿರಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ. ಹೌದು ಸರ್, ತುಂಬ ಭರವಸೆ ಇತ್ತು. ಯಾಕಂದರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಶಾಸಕರು ನಮಗೆ ಈ ಕಾರ್ಯಾಚರಣೆ ಸ್ಟಾರ್ಟ್ ಆದಾಗಿನಿಂದ ಭರವಸೆ ಕೊಟ್ಟಿದ್ರು, ಏನಾದರೂ ಹುಡುಕ್ ಕೊಡ್ತೀವಿ ನಾವು ಅಂತ. ಅದೇ ರೀತಿ ಈಗಲೂ ನಮ್ಮ ಜೊತೆನೇ ಇಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಭರವಸೆ ಇದೆ, ಅದೇ ನಮ್ಮ ತಂದೆಯವ್ರದ್ದೇ ಆಗಿರ್ಬೋದು ಅಂತ ಸರ್. ಹೌದು, ನಾವು 3 ದಿನದಿಂದ ಬೆಳಿಗ್ಗೆಯಿಂದ ಸಂಜೆ ತನಕ ಇಲ್ಲೇ ಇರ್ತೇವೆ ಸರ್, ಬಾರ್ಜ್ ಮೇಲೆ ಇದ್ದೀವಿ ಸರ್. 3 ದಿನದಿಂದ ಶಾಸಕರು ನಮ್ಮ ಜೊತೆನೇ ಇದ್ದಾರೆ, ಇಲ್ಲಿ ಕಾರ್ಯಾಚರಣೆಯಲ್ಲಿ ನಮ್ಮ ಜೊತೆನೇ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಏನೇ ಸಿಕ್ಕಿದ್ರು ಅದನ್ನು ಪರಿಶೀಲನೆ ಮಾಡಿಕೊಂಡೇ ನೋಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಈಗ ದೇವರ ಇದರಿಂದ ಒಂದು ಮೂಳೆ ಸಿಕ್ಕಿದೆ ಕೈಯಿಂದು, ಅದು ಈಗ DNA ಪರೀಕ್ಷೆ ಕಳಿಸ್ತಾರಂತೆ. ಅದು ಏನಾಗ್ತದೆ ಅಂತ ಮುಂದೆ ನೋಡ್ಬೇಕು ಸರ್. ಮಾನ್ಯ ಶಾಸಕರ.